ಎಸ್, ನಮಸ್ಕಾರ ವೀಕ್ಷಕರೇ. ಯಾವುದೇ ಒಂದು ಗ್ರಾಮ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಆ ಗ್ರಾಮದಲ್ಲಿ ಒಬ್ಬ ಉತ್ತಮ ನಾಯಕ ಇರಬೇಕು. ಅದರಲ್ಲೂ ಅವನು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದ ಅಂತ ಇಟ್ಕೊಳ್ಳಿ, ಆ ಗ್ರಾಮ ನಿಜವಾಗ್ಲೂ ಅದ್ಭುತವಾಗಿ ಬೆಳೀತಾ ಹೋಗುತ್ತೆ. ಉತ್ತಮವಾದ ಶಾಲೆ, ಉತ್ತಮವಾದ ರಸ್ತೆ, ಉತ್ತಮವಾದ ಶೌಚಾಲಯ, ಅಷ್ಟೇ ಅತ್ಯುತ್ತಮವಾದ ವಿದ್ಯುತ್ ದೀಪದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತಾರೆ. ಆದರೆ ಎಲ್ಲ ಕಡೆ ಅಂತಹ ಸದಸ್ಯರು ನಮಗೆ ಸಿಗೋದು ತುಂಬಾನೇ ಕಷ್ಟ. ಆದರೆ ಇಲ್ಲೊಬ್ಬರು ಅಂತಹ ವಿಭಿನ್ನವಾದಂತಹ ಸದಸ್ಯರನ್ನ ನಾನು ನಿಮಗೆ ಪರಿಚಯವನ್ನ ಮಾಡಿಕೊಡ್ತೇನೆ. ಇವರ ಹೆಸರು ಚಂದ್ರಶೇಖರ್. ಎಲ್ಲರೂ ಪ್ರೀತಿಯಿಂದ ಶೇಖರಣ್ಣ ಅಂತ ಕರೀತಾರೆ. ಇವರು ಕೊಡ್ಲಿಪೇಟೆ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಇವರ ವ್ಯಾಪ್ತಿಯಲ್ಲಿ ಬರುವಂಥ ಪ್ರತಿ ಶಾಲೆ ಕೂಡ ಅದ್ಭುತವಾಗಿ ಇಂಪ್ರೂವ್ ಆಗ್ತಾ ಇದ್ದಾವೆ. ಎಲ್ ಎಲ್ಲೆಲ್ಲಿ ಅಂಗನವಾಡಿ ಬೇಕೋ ಆ ಅಂಗನವಾಡಿಗಳಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಅದರಲ್ಲೂ ಅದ್ಭುತವಾದಂಥ ಬಿಲ್ಡಿಂಗ್ ವ್ಯವಸ್ಥೆಯನ್ನು ಮಾಡಲಿಕ್ಕೆ ತನ್ನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಕೊಡ್ಲಿಪೇಟೆಗೆ ಒಂದು ಇಂಗ್ಲಿಷ್ ಶಾಲೆ ಬೇಕು ಅಂತ ಹೋರಾಟವನ್ನು ಮಾಡಿ, ಜಿ ಡಿ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಅವರು ಶಾಲೆಯನ್ನ ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಇವತ್ತು ಅಲ್ಲಿ ಮಕ್ಕಳು ಅದ್ಭುತವಾಗಿ ಇಂಗ್ಲೀಷನ್ನು ಕಲಿತಾ ಇದ್ದಾವೆ. ಪ್ರತಿ ಬಾರಿ ವಾರಕ್ಕೆ ಒಂದು ಎರಡು ಬಾರಿ ಶಾಲೆಗೆ ಭೇಟಿ ಕೊಟ್ಟು ಶಾಲೆಯ ಕಷ್ಟ ಸುಖವನ್ನ ಕೇಳ್ತಕ್ಕಂಥ ಶೇಖರಣ್ಣ
ಕೊಡ್ಲಿಪೇಟೆ ಜನತೆಗೆ ನಮಸ್ಕಾರಗಳು. ಬಹುಶಃ ಇವತ್ತು ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಸಣ್ಣ ಆ, ಶಾಲೆಯ ಬಗ್ಗೆ ಒಂದು ಆ, ಅಭಿವೃದ್ಧಿ ಕಾರ್ಯಗಳನ್ನ ಯಾವ ರೀತಿಯಾಗಿ ಸಾರ್ವಜನಿಕರು ಮತ್ತು ಇಲ್ಲಿ ಲೋಕಲ್ ಇರ್ತಕ್ಕಂಥ ಆ, ಗ್ರಾಮ ಪಂಚಾಯತಿಯ ಆಡಳಿತ ಮಂಡಳಿ ಯಾವ ರೀತಿ ಸಹಕಾರ ಕೊಡ್ತದೆ ಅಂತೇಳಿ ಇವತ್ತು ವಿಮರ್ಶೆ ಮಾಡ್ತಾ ಹೋಗ್ತಾ ಇದೀವಿ. ಅದರಲ್ಲಿ ಮುಖ್ಯವಾಗಿ ಆ, ಸತತವಾಗಿ ಆರನೇ ಬಾರಿಗೆ ಆ, ಜನಪ್ರತಿನಿಧಿಯಾಗಿ ಗೆದ್ದಂತ ಕೆ ಆರ್ ಚಂದ್ರಶೇಖರ್ ಅವ್ರ ಬಗ್ಗೆ ನಾವು ಇವತ್ತು ಮಾತಾಡಲೇಬೇಕು. ಯಾಕೆಂತ ಹೇಳಿದ್ರೆ ಆ, ಕಳೆದ ಇಪ್ಪತ್ತ ಒಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ಆ, ಇಲ್ಲಿ ಪ್ರಥಮವಾಗಿ ನಮಗೆ ಕರ್ನಾಟಕ ರಾಜ್ಯದಿಂದ ಒಂದು ಸಾವಿರ ಶಾಲೆಗಳಿಗೆ ಆಂಗ್ಲ ಮಾಧ್ಯಮ ತರಗತಿಗಳಾಗಬೇಕು ಅಂದಾಗ ಬಹುಮುಖ್ಯ ಪಾಲು ಅವ್ರದ್ದು. ಇಲ್ಲಿ ಹೋರಾಟಗಳು, ಚಳವಳಿಗಳ ಮುಖಾಂತರ ಅನುಮತಿ ತರಲಿಕ್ಕೆ ಅವರು ಬಹಳಷ್ಟು ಸಹಕಾರವನ್ನು ನೀಡಿದ್ದಾರೆ. ಅದ್ರ ಜೊತೆ ಜೊತೆಗೆ ನಮಗೆ ಮೊದಲನೇದಾಗಿ ಇಂಗ್ಲಿಷ್ ಮೀಡಿಯಂ ಮಾಡುವಾಗ ಸಾಕಷ್ಟು ಸವಾಲುಗಳಿದ್ದು, ಯಾಕೆಂತೇಳಿದ್ರೆ ಇರ್ಲಿಕ್ಕೆ ಕೊಠಡಿ ಆಗಿರ್ಬೋದು, ಜೊತೆಗೆ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಆಗ್ತಾನೆ ತಾಯಿ ಮಡ್ಲಿಂದ ಬಂದಂತ ಮೂರುವರೆ ವರ್ಷದ ಮಕ್ಕಳಿಗೆ ಆ, ಬಳಕೆ ಮಾಡಲಿಕ್ಕೆ ಶೌಚಾಲಯ ವ್ಯವಸ್ಥೆಗಳು ಕೂಡ ಬೇಕಾಗಿತ್ತು. ಹಾಗಾಗಿ ನಾವು ಆ, ನಮ್ಮ ಇಲ್ಲಿ ಸರ್ಕಾರಿ ಶಾಲೆ, ಪ್ರಾಥಮಿಕ ಶಾಲೆ ಎಸ್ ಡಿ ಎಂ ಸಿ ಸಮಿತಿಯ ಪರವಾಗಿ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ ನಾವು ಅವರನ್ನ ವಿನಂತಿ ಮಾಡ್ಕೊಂಡ ನಂತರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಾಲ್ಕು ಲಕ್ಷದ ಮೂವತ್ತು ಸಾವಿರದ ಒಂದು ದೊಡ್ಡ ಮೊತ್ತದ ಅನುದಾನವನ್ನ ನಾವು ಮನವಿ ಕೊಟ್ಟ ತಕ್ಷಣ ಆ, ಕ್ಲಪ್ತ ಸಮಯಕ್ಕೆ ನಮಗೆ ಸ್ಪಂದನೆ ನೀಡಿ ಕೆ ಆರ್ ಚಂದ್ರಶೇಖರ್ ಅವರು ತನ್ನ ಆಡಳಿತ ಮಂಡಳಿಯ ಗ್ರಾಮ ಪಂಚಾಯತಿಯ ಬೋರ್ಡಿಗೆ ಮನವಿಯನ್ನು ಮಾಡ್ಕೊಂಡು ಅವರು ವೈಯಕ್ತಿಕವಾಗಿ ಮುತುವರ್ಜಿ ವಹಿಸಿ ನಮಗೆ ತಕ್ಷಣ ಒಂದು ಎರಡು ತಿಂಗಳಲ್ಲಿ ಆ ಶೌಚಾಲಯ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಅವರಿಗೆ ಆ, ನಮ್ಮ ಶಾಲೆಯಿಂದ ಶಾ- ಶ್ಲಾಘನೀಯ ವಿಚಾರ. ಯಾಕೆಂತ ಹೇಳಿದ್ರೆ ಸಾಕಷ್ಟು ಬೇಡಿಕೆಗಳಿಗೆ ಹೋದ್ರೂ ಕೂಡ ಪಂಚಾಯತಿಯಲ್ಲಿ ಕೆಲಸ ಆಗದೆ ಇರ್ತಂಥದ್ದು, ಆದ್ರೆ ಅವರ ಅವಧಿಯಲ್ಲಿ ಸಾಕಷ್ಟು ಚುರುಕಾಗಿ ಕೆಲಸ ಆಗುವಂಥದ್ದು ನಮಗೆ ಎಲ್ರಿಗೂ ಆ, ಸೊ ಖುಷಿ ತಂದಿದೆ.
ಸತತವಾಗಿ ಮೂವತ್ತು ವರ್ಷಗಳಿಂದ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವ ಶೇ ಚಂದ್ರಶೇಖರ್ ಅವರನ್ನ ಇದುವರೆಗೆ ಸೋಲಿಸ್ಲಿಕ್ಕಾಗಿಲ್ಲ.
ಯಾವುದೇ ಕ್ಷೇತ್ರದಲ್ಲಿ ಅವರು ನಾಮಿನೇಷನ್ ಫೈಲ್ ಮಾಡಿದ್ರು ಕೂಡ ಕೊಡ್ಲಿಪೇಟೆ ವ್ಯಾಪ್ತಿಯಲ್ಲಿ ಸುಲಭವಾಗಿ ಗೆದ್ದು ಬರ್ತಾರೆ. ಕಾರಣ ಏನಂದ್ರೆ, ಅಭಿವೃದ್ಧಿ ಅನ್ನೋ ಪದ ಬಂದಾಗ ಅದಕ್ಕೆ ಅನ್ವರ್ಥ ಅನ್ನೋ ರೀತಿಯಲ್ಲಿ ಚಂದ್ರಶೇಖರ್ ಹೆಸರು ಸೇರುತ್ತೆ. ಅಷ್ಟು ಅದ್ಭುತವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಯಾವುದೇ ಹಳ್ಳಿ ಇರ್ಬೋದು, ಯಾವುದೇ ರಸ್ತೆ ಕೆಲಸ ಇರ್ಬೋದು, ಬೀದಿ ದೀಪದ ಕೆಲಸ ಇರ್ಬೋದು, ಅಥವಾ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಒಬ್ಬ ನಾಯಕ ಅಂದ್ರೆ ಅದು ಚಂದ್ರಶೇಖರ್.
ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕುಸಿತಾ ಬಂತಾ ಇರೋದಕ್ಕೆ ಊರವರು, ಗ್ರಾಮ ಪಂಚಾಯಿತಿಯವರು, ಇವರು ಇದು ಶೇಖ್ ಸರ್, ಶೇಖರಣ್ಣ ಸರ್ರು, ವಸಂತ್ರವರು ತುಂಬ ಕಾಳಜಿ ವಹಿಸಿ ನಮ್ಮ ಶಾಲೆಗೆ ಆಂಗ್ಲ ಮಾಧ್ಯಮವನ್ನು ತರೋದಕ್ಕೆ ತುಂಬ ಪ್ರಯತ್ನ ಪಟ್ಟು ಅದು ಈಗ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೆ.
ಶೇಖರಣ್ಣ ಹೇಳಿ, ಶೇಖರಣ್ಣ.
ಈಗಾಗಲೇ ಎರಡನೇ ಕ್ಲಾಸು ನಡೀತಾ ಇದೆ. ಇದಕ್ಕೆ ಊರಿನವರ ಸಹಕಾರ ತುಂಬ ಇತ್ತು. ಅವರ ಒಂದು ಒಂದು ಸಹಕಾರದಿಂದ ನಮ್ಮ ಶಾಲೆಗೆ ಆಂಗ್ಲ ಮಾಧ್ಯಮ ಬಂದು ಮಕ್ಕಳಿಗೆ ಈಗಿನ ಒಂದು ಯುಗಕ್ಕೆ ಇಂಗ್ಲೀಷು ಅವಶ್ಯಕತೆ ಇರೋದ್ರಿಂದ ಅದರ ಒಂದು ಅರಿವನ್ನು ಅವರು ನಮ್ಮ ಶಾಲೆಗೆ ಕೊಡುಗೆಯಾಗಿ ನೀಡಿದ್ದಾರೆ. ನಾನು ಆ ಅವಧಿಯಲ್ಲಿ ನಾನು ಇನ್ಚಾರ್ಜ್ ಎಚ್ ಎಮ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅವ್ರ ಸಹಕಾರ ಇದ್ರಿಂದ ಈ ಶಾಲೆ ಈ ಮಟ್ಟಕ್ಕೆ ಬಂತು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟ.
ಕೇಳಿದ್ರಲ್ಲ ವೀಕ್ಷಕರೇ, ಯಾವುದೇ ವಿಚಾರ ಇರಲಿ ನಮ್ಮೂರಿಗೆ ಬೇಕು ಅಂದರೆ ಹೋರಾಟಕ್ಕೆ ಮುಂಚೂಣಿಯಲ್ಲಿ ನಿಲ್ತಾರೆ. ಹಾಗಾಗಿ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಅತ್ಯದ್ಭುತವಾಗಿದೆ. ಇಂಗ್ಲಿಷ್ ಶಾಲೆ ಇದೆ, ಜೊತೆಗೆ ಅತ್ಯುತ್ತಮವಾದ ರಸ್ತೆಗಳಿದ್ದಾವೆ, ಒಂದು ಸುಸಜ್ಜಿತವಾದ ಅಂಗನವಾಡಿ ಕೂಡ ಇದೆ.
ಇಪ್ಪ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮಾನ್ಯ ಶಾಸಕರ ಅನುದಾನದಲ್ಲಿ ಈ ಒಂದು ಅಂಗನವಾಡಿ ಆ, ಈ ಸ್ಥಾಪನೆ ಆಯಿತು. ಇದಕ್ಕೆ ಜಾಗದ ಕೊರತೆ ಇದ್ದರಿಂದ ಸುಮಾರು ಆ, ವರ್ಷಗಳಿಂದಲೂ ಕೊಡ್ಲಿಪೇಟೆ ಫಸ್ಟ್ ಬ್ಲಾಕ್ ಮತ್ತು ಈ ಮಸೀದಿ ಬೀದಿ ಎರಡು ಅಂಗನವಾಡಿ ಶಾಂಕ್ಷನ್ ಆಗಿದ್ರು ಕೂಡ ಇಲ್ಲಿ ಜಾಗದ ಕೊರತೆಯಿಂದಾಗಿ ಇವು ಇಲ್ಲಿ ಕಟ್ಟಡ ನಿರ್ಮಾಣವಾಗಿದ್ದಿಲ್ಲ.
ಮಸೀದಿ ಬೀದಿ.
ಈಗ ಶಾಲಾ ಎಸ್ ಡಿ ಎಂ ಸರ್ನ ಕೇಳ್ಕೊಂಡ ಮೇರೆಗೆ ಇಲ್ಲೊಂದು ಆ, ಸ್ಥಳನ ಕೊಟ್ಟರು. ಆ ಸ್ಥಳ ಕೊಟ್ಟಿದ್ದರಿಂದ ಇಲ್ಲಿ ಫಸ್ಟ್ ವಾರ್ಡ್ ಅಲ್ವ ಇದು, ಕೊಡ್ಲಿಪೇಟೆ ಫಸ್ಟ್ ವಾರ್ಡು ಅಂಗನವಾಡಿ ಆಯಿತು. ಈಗ ಮಸೀದಿ ಬೀದಿಗೂ ನಮಗೆ ಒಂದು ಜಾಗದ ಕೊರತೆ ಇದೆ. ಯಾರು
ಕೊಡ್ಲಿಪೇಟೆ ಸೆಕೆಂಡ್ಗೆ.
ಕೊಡ್ಲಿಪೇಟೆ ಸೆಕೆಂಡ್ಗೆ ಕೊಡ್ಲಿಪೇಟೆ ಸೆಕೆಂಡ್ಗೆ ನಿಮಗೊಂದು ಕಟ್ಟಡ ಈಗಾಗಲೇ ಸರ್ಕಾರದಿಂದ ಆ, ಅನುದಾನ ಇದೆ, ಆದರೆ ಕಟ್ಟಡಕ್ಕೆ ಕಟ್ಟಕ್ಕೆ ಸ್ಥಳ ಸ್ಥಳ ಇಲ್ಲ. ಅದರಿಂದ ನಾವೆಲ್ಲ ಕಡೆ ಕೂಡ ಈ ಒಂದು ಜಾಗದ ಬಗ್ಗೆ ಎಲ್ಲ ದಾನಿಗಳನ್ನು ಸಹ ವಿಚಾರಿಸಿದ್ವಿ, ಆಗಿಲ್ಲ. ದಯವಿಟ್ಟು ಯಾರು ದಾನಿಗಳಿದ್ರೆ ಬಂದು ದಯವಿಟ್ಟು ಈ ಒಂದು ಆ, ಅಂಗನವಾಡಿ ಏನು ಮಕ್ಕಳ ಒಂದು ಅಭಿವೃದ್ಧಿ ಇದಿದೆ, ಅದಕ್ಕೋಸ್ಕರ ದಾನಿಗಳು ಬಂದು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ.
ಶಾಸಕರು ಸಂಸದರೊಂದಿಗೆ ಅತ್ಯುತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ.
ಆದ್ದರಿಂದಲೇ ಅವರ ಪ್ರದೇಶ ಅಭಿವೃದ್ಧಿ ನಿಧಿಯಿಂದ ಹಣವನ್ನು ತಂದು ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡ್ತಿದ್ದಾರೆ. ಪ್ರತಿ ಕ್ಷೇತ್ರದಲ್ಲೂ ಇಂಥ ಒಬ್ಬ ಸದಸ್ಯರಿದ್ರೆ ಆ ಒಂದು ಗ್ರಾಮ ಪಂಚಾಯತ್ ಏರಿಯಾ ಅಥವಾ ಒಂದು ಹಳ್ಳಿಗಳು ಅಭಿವೃ ಅಭಿವೃದ್ಧಿಯನ್ನ ಹೊಂದೋದ್ರಲ್ಲಿ ಎರಡು ಮಾತಿಲ್ಲ ಅನ್ಸುತ್ತೆ. ಸತತವಾಗಿ ಐದು ಬಾರಿ ಸದಸ್ಯರಾಗಿ ಒಂದು ಬಾರಿ ಅಧ್ಯಕ್ಷರಾಗಿರುವ ಚಂದ್ರಶೇಖರ್ ಅವರು ತಮ್ಮ ಸಹಪಾಠಿಗಳೊಂದಿಗೆ ಅತ್ಯುತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಎಲ್ಲೇ ಸಮಸ್ಯೆ ಆದರೂ ಪ್ರತಿಯೊಬ್ಬರನ್ನ ಸಂಪರ್ಕಿಸಿ ಆ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ತನ್ನ ಕೈಲಾದ ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಾರೆ. ಹಳ್ಳಿಗಳಿರ್ತಕ್ಕಂಥ ಸಮಸ್ಯೆಗಳನ್ನ ಹಳ್ಳಿಯಲ್ಲೇ ಬಗೆಹರಿಸುವಂತ ಕೆಲಸವನ್ನ ಮಾಡ್ತಾರೆ. ಅಧಿಕಾರಿಗಳು ಯಾರಾದ್ರೂ ಇರಲಿ, ಎಂಥವ್ರಾದ್ರೂ ಇರಲಿ, ಮೆಂಬರ್ಸ್ಗಳು ಮಾತ್ರ ಈ ರೀತಿ ಇದ್ದಾಗ ಈ ಹಳ್ಳಿಗಳು ರಾಮರಾಜ್ಯ ಆಗೋದ್ರಲ್ಲಿ ಅನುಮಾನನೇ ಇಲ್ಲ ವೀಕ್ಷಕರೇ.